ಅವರು ಚಿಕ್ಕಮ್ಮ ಬಂದು ನಮ್ ತೋಟದಲ್ಲಿ ಕೆಲಸ ಮಾಡ್ತಿದ್ರು ಅಂಕಲ್. ಅವರು ಓದಕ್ ಬರೆಯಕ್ ಬರಲ್ಲ ಅವ್ರಿಗೆ. ನಮ್ಮ ಅಮ್ಮ ಅವ್ರಿಗೆ ಲೋನ್ ಮಾಡಿಸ್ಕೊಡ್ತಿದ್ರು. ಇವನು ಅವ್ರ ಫೋನಿನ ನಂಬರ್ ಎತ್ಕೊಂಡು ನಮ್ಮ ಅಮ್ಮಂಗೆ ನೈಟ್ ಎಲ್ಲ ಫೋನ್ ಮಾಡೋದು, ಊಟಗಳಿಗೆ ಬಂದಿದ್ದೀನಿ ಅಂತ. ನಮ್ಮಮ್ಮ ಇವ್ರೇ ನಮ್ ತೋಟದಲ್ಲಿ ಕೆಲಸ ಮಾಡೋರು. ಅವ್ರ ಚಿಕ್ಕಮ್ಮ ಇವರಲ್ಲ, ಅವ್ರ ಚಿಕ್ಕಮ್ಮ. ಅವ್ರ ಫೋನಿಂದ ನಂಬರ್ ಎತ್ಕೊಂಡು ನಮ್ಮ ಅಮ್ಮಂಗೆ ಕಾಲ್ ಮಾಡೋದು ಅಂಕಲ್. ಅದಕ್ಕೆ ಪಬ್ಲಿಕ್ ಅಲ್ಲಿ ಈ ತರ ಮಾಡಿದಾಗೆ ಗೊತ್ತಾಗೋದು ಆ ಬೋಳಿ ಮಕ್ಕಳುಗಳಿಗೆ. 15,000 ಕೊಡ್ತೀನಿ. ಫೋನ್ ನಂಬರ್ ಮಮ್ಮಿ, ಫೋನ್ ತೋರ್ಸ್ಕೊಡು ನಂಬರ್. ಫೋನ್ ಮಾಡಿಲ್ವಾ ಬೋಳಿ ಮಗ? ಹಾ, ಮಾಡಿದ್ಯಾ ಮಾಡಿದ್ಯಾ. ನಿನ್ನೆ ನೈಟು ಈಗ ಬರ್ತೀನಿ ಈಗ ಬರ್ತೀನಿ ಅಂದ್ಬಿಟ್ಟು 5-5 ನಿಮಿಷ ಇಲ್ಲಿ ಎಲ್ಲರೂ ಬಂದಿದೀವಿ ನಾವು. ಅಲ್ಲೇ ಎಲ್ಲ ಕೂತ್ಕೊಂಡು ನಮಗ್ ಫೋನ್ ಮಾಡೋದು, ಅದೇನ್ ಮಾಡ್ಕೋತೀರ ಮಾಡ್ಕೊಳ್ಳಿ, ಊಟ್ಗಳಿನ ಉಡೀಸ್ ಮಾಡ್ತೀನಿ. ನಮ್ ಕೆಲ್ಸದ ಮನೆ, ನಮ್ ತೋಟದಲ್ಲಿ ಒಬ್ರು ಕೆಲಸ ಮಾಡ್ತಿದ್ರು 20 ವರ್ಷದಿಂದ. ಅವ್ರಿಗೆ ಓದಕ್ ಬರಕ್ ಬರಲ್ಲ. ಅವ್ರಿಗೆ ನಮ್ಮಮ್ಮ ಲೋನ್ ಮಾಡಿಸ್ಕೊಡ್ತಿದ್ರು. ನಮ್ಮಮ್ಮ ಸೋಷಿಯಲ್ ವರ್ಕರ್. ಅವ್ರ ಫೋನಿಂದ ನಮ್ಮಮ್ಮನ ನಂಬರ್ ಎತ್ಕೊಂಡು ನಮ್ಮಮ್ಮಂಗೆ ಈ ತರ ಟಾರ್ಚರ್ ಕೊಡೋದು. ಅಯ್ಯ, ಅದ್ ಯಾವನೇ ಅವನ ಕರ್ಸ್ತೀನಿ ಅಂದಿದ್ನಲ್ಲ, ಕರ್ಸ್ಲಿ ಇವಾಗ. ಕರ್ಸ್ಲಿ, ಅದ್ ಯಾವನ್ ಕರ್ಸ್ತಾನೆ ಕರ್ಸ್ಲಿ.
ಎಲ್ಲ ದೊಡ್ಡ ದೊಡ್ಡ ಹೆಸ್ರು. ಬ್ಯಾಂಕಲ್ಲಿ ಪಾಸ್ಬುಕ್ ಬಿದ್ದೋಗಿರೋದು, ಪಾಸ್ಬುಕ್ ಇಂದ ನಂಬರ್ ತಗೊಂಡು ಇದ್ ಮಾಡ್ತಾ ಇರೋದು.
ಆಯ್.
ಈ 10 ಗಂಟೆ ರಾತ್ರಿಗೆ ಫೋನ್ ಮಾಡಂತ ಹೇಳಿದ್ರ?
ತಾಲೂಕ್ನವ್ರಾಗಿರಿ ನೀ ಯಾಕ ಫೋನ್ ಮಾಡ್ತೀಯಲ್ಲ? ಅಂಕಲ್, ಅವ್ರ ಚಿಕ್ಕಮ್ಮ ನಮ್ಮ ಮನೇಲಿ, ಅವ್ರ ಚಿಕ್ಕಮ್ಮ ನಮ್ಮ ತೋಟದಲ್ಲಿ ಕೆಲಸ ಮಾಡೋರು. ಅವರು ಓದಕ್ ಬರಕ್ ಬರಲ್ಲ. ಅವ್ರು.